ನೋಡಿ, ಇದು ಹೋಟೆಲ್ ವಿವೋ. ಇದೆಲ್ಲ ಸ್ವಿಮ್ಮಿಂಗ್ ಪೂಲು. ನಾನು ಮತ್ತೆ ತೋರಿಸ್ತೀನಿ, ಪ್ರತಿಯೊಂದು ಎಕ್ಸ್ಪ್ಲೋರ್ ಮಾಡ್ತೀನಿ, ಓಕೆನಾ? ಹೇಗಿದೆ ನೋಡಿ. ಅನಂತರ ಹಾಗೆ ಬಂದರೆ ಇದೆಲ್ಲ ರೂಮ್ಸು, ಪ್ರತಿಯೊಂದು ರೂಮ್ಸು. ಹೊರಗಡೆ ಬಂದರೆ ಸಖತ್ ಹಾಟ್ ಇದೆ, ಒಳಗಡೆ ಹೋದರೆ ಕೂಲಾಗಿದೆ, ಯಾಕಂದರೆ AC ಎಲ್ಲ ಹಾಕಿರ್ತಾರಲ್ಲ, ಸೊ ಅದಕ್ಕೆ. ನೋಡಿ, ಇದು ನಾನಿರೋವಂಥ ರೂಮು. ಹೋಗೋಣ ಒಳಗೆ, let's come. ನೋಡಿ, ಒಂದು ಕಾರ್ಡ್ ಕೊಟ್ಟಿರ್ತಾರೆ. ಈ ಕಾರ್ಡ್ನ ನಾವು ಸ್ಕ್ಯಾನ್ ಮಾಡಬೇಕು, ಲಾಕ್ ಓಪನ್ ಆಗುತ್ತೆ, ಇಲ್ಲಾಂದರೆ ಓಪನ್ ಆಗಲ್ಲ. ನೋಡಿ, ಓಕೆನಾ? ಸ್ಕ್ಯಾನ್ ಆಯಿತು. ಸೊ ಒಳಗೆ ಹೋಗ್ತಾ ಇದ್ದೀನಿ. ನೋಡಿ, ಇದೇ ನಮ್ಮ ರೂಮ್. ವಾವ್, ಹೇಗಿದೆ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಓಕೆ. ಇದು ಬಂದು ವಾರ್ಡ್ರೋಬ್ ರೂಮ್ ಅಂತ ಹೇಳ್ತಾರೆ. ಹಾಗೆ ಬಂದರೆ ಇಲ್ಲಿ ನಿಮಗೆ ಐರನ್ ಬಾಕ್ಸ್ ಎಲ್ಲ ಇರುತ್ತೆ, ಹಾಗೆ ಕೊಡೆ ಆಲ್ಸೋ ಇಟ್ಟಿರ್ತಾರೆ. ಮತ್ತು ಐರನ್ ಹಾಕೊಳ್ಳೋದಕ್ಕೆ ಈ ರೀತಿ ಟೇಬಲ್ಸ್ ಇರುತ್ತೆ. ಹಾಗೆ ಇದು ಬಂದು ಚಪ್ಪಲ್ಸು. ಏನಕ್ಕೆ ಅಂತಂದರೆ ಸ್ಯಾಂಡಲ್ಸ್ ಇದು ಹೆವಿ ಕೋಲ್ಡ್ ಇದ್ದರೆ ಹಾಕ್ಕೊಂಡು ಅಥವಾ ಇಲ್ಲಿ ಏನಾದರೂ ರೂಢಿದ್ರೆ ಓಡಾಡಬಹುದು. ಆನಂತರ ಹ್ಯಾಂಗರ್ಸ್. ಹಾಗೆ ಬಂದರೆ ಅದು ಬಂದು ರೆಸ್ಟಿಂಗ್ ಮಾಡೋದಕ್ಕೋಸ್ಕರ ಅಲ್ಲಿ ಒಂದು ಹಳ್ಳಿ ಕಡೆ ನೀವು ನೋಡಿರ್ತೀರ, ಹೊರಗಡೆ ಪಡ್ಸಾಲೆ ಅಂತ ಹೇಳ್ತೀವಲ್ಲ, ಆ ರೀತಿ ಇದೆ ನೋಡಿ. ಬಂದ ತಕ್ಷಣ ಕಾರ್ಡ್ ಇಲ್ಲಿ ಇಡಬೇಕಾಗತ್ತೆ. ಕಾರ್ಡ್ ಇಲ್ಲಿ ಇಟ್ಟರೆ ಇದು ಸೆನ್ಸರ್ ವರ್ಕ್ ಆಗುತ್ತೆ, ಇಲ್ಲಾಂದರೆ ಸೆನ್ಸರ್ ವರ್ಕ್ ಆಗಲ್ಲ, ಅಂದರೆ ಸೆನ್ಸರ್ ವರ್ಕ್ ಆಗೋದಿಲ್ಲ. ಅನಂತರ ನೋಡಿ, ಇದು ಬಂದು ಬೆಡ್ಡು, ಅಂದರೆ ಇಬ್ರಿಗೆ ಇದು, ಓಕೆ. ಹಾಗೆ ಬಂದರೆ ಇಲ್ಲಿ ಬಂದು ಇನ್ಸ್ಟೆಂಟಾಗಿ ಕಾಫಿ ಮಾಡ್ಕೊಳ್ಳೋದಕ್ಕೆ ಕಾಫಿ ಪೌಡರು, ಹಾಗೆ ಶುಗರು, ಹಾಗೆ ಮಿಲ್ಕ್ ಪೌಡರೆಲ್ಲ ಇಟ್ಬಿಟ್ಟಿರ್ತಾರೆ ನೋಡಿ ಇಲ್ಲಿ. ಆನಂತರ ಅಂದರೆ ಒಂದು ಕಪ್ಗೆ ಆಗುವಷ್ಟು ಇದು ಬಂದು ಟೆಂಪ್ರೇಚರ್ ಚೆಕ್ ಮಾಡ್ಕೊಳ್ಳೋದು ಎಷ್ಟು ಬೇಕಂತ ಅಂದ್ಬಿಟ್ಟು. ಇದು ಬಂದು ಹೀಟರು, ನಿಮ್ಗೆ ಗೊತ್ತಿದೆಯಲ್ಲ ಕೆಟಲ್ಲು. ಸೊ ಇದರಲ್ಲಿ ಬಿಸಿನೀರು ಕಾಯಿಸ್ಕೊಂಡು ಆರಾಮಾಗಿ ಕಾಫಿ ಮಾಡ್ಕೊಂಡು ಕುಡಿಬಹುದು ಇಷ್ಟ ಇದ್ದರೆ, ಓಕೆ. ಆಫ್ಟರ್ then water. ಹಾಗೆ ಬಂದರೆ ಟೇಬಲ್ ಮೇಲೆ ನೋಡಿ, ಅಲ್ಲೂ ಇದೆಲ್ಲ ಆಲ್ಮೋಸ್ಟ್ ಇದು ನೀವು ಇರುತ್ತೆ, ಯೂಸ್ ಮಾಡಿರಲ್ಲ ಜಾಸ್ತಿ, ಓಕೆ. ನೀರು, ಹಾಗೆ ಬೆಡ್ ಲ್ಯಾಂಪ್, ತುಂಬ ಚೆನ್ನಾಗಿದೆ ನೋಡಿ. ಇದು ಒಂದು TV. ಇಲ್ಲಿ ಮಲ್ಕೊಂಡು ಆರಾಮಾಗಿ TV ಸಹ ನೋಡಬಹುದು. ಇದು ಒಂದು ಟೀಪಾಯ್. ಹಾಗೇ ಬಂದರೆ ವಾಶ್ರೂಮ್ ನೋಡ್ರಿ, ಎಷ್ಟು ಚೆನ್ನಾಗಿದೆ, ಎಷ್ಟು ನೀಟಾಗಿದೆ ಅಲ್ವಾ. ಬಂದು ಬಟ್ಟೆ ಹಾಕ್ಕೊಳ್ಳೋದಕ್ಕೆ ನಿಮಗಿಲ್ಲಿ ಟಿಶ್ಯೂಸ್ ಇಟ್ಟಿರ್ತಾರೆ. ಅನಂತರ ಇಬ್ರಿಗಾಗೋಷ್ಟು, ಅಂದರೆ ಒಂದು ರೂಮ್ ಬಂದು ಇಬ್ರಿಗಲ್ವಾ, ಸೊ ಅದಕ್ಕೆಲ್ಲ ಒಂದು ಕಿಟ್ ಇಟ್ಬಿಟ್ಟಿರ್ತಾರೆ. ಏನಪ್ಪ ಅಂತಂದರೆ ಇದು ಬ್ರಷ್ಷು, ಟೂತ್ ಬ್ರಷ್ಷು ಮತ್ತು ಪೇಸ್ಟ್ ಇನ್ಕ್ಲೂಡ್ ಒಳಗಡೆ ಇರುತ್ತೆ. ಹಾಗೆ ಇದಕ್ಕೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ಇಲ್ಲೇ ಇಟ್ಬಿಟ್ಟಿರ್ತಾರೆ. ಅಂದರೆ ನಾವು ಸ್ನಾನ ಮಾಡಬೇಕಂದ್ರೆ ಏನಾದರೂ ಸೋಪ್ ಎಲ್ಲ ಬೇಕಂದರೆ ಇಲ್ಲಿರುತ್ತೆ. ಹಾಗೆ ಬಾತ್ ಟವಲ್ಲು ಎಲ್ಲ ಇರುತ್ತೆ. ಈವನ್ ಶಾಂಪೂ ಎಕ್ಸ್ಟ್ರಾ ಬೇಕಂದರೆ ಟವಲ್ನು ಅಲ್ಲಿ ತೊಗೋಬೋದು. ಆನಂತರ ಇದು ಒಂದು ಟೇಬಲ್. ಏನಕ್ಕೆ ಅಂದರೆ ಇಲ್ಲಿ ಕುತ್ಕೊಂಡು ಆರಾಮಾಗಿ ಏನಾದರೂ ಬರ್ಕೊಂಡು ಓದ್ಕೊಂಡು ಪೀಸ್ಫುಲ್ಲಾಗಿರ್ಬೋದು ನೋಡಿ. ಇದೊಂದು ಲ್ಯಾಂಪ್, <laughs> ಇದು ಚೆನ್ನಾಗಿದೆ ಆ್ಯಕ್ಚುಲಿ. ಆನಂತರ ಒಂದು ಸೋಫಾ, ಅದ್ರ ಮುಂದೆ ಒಂದು ಜಸ್ಟ್ ಒಂದು ಟೀಪಾಯ್ ನೋಡಿ. ಟೀಪಾಯ್ ಎಲ್ಲ ಚೆನ್ನಾಗಿದೆ. ಆನಂತರ ನೋಡಿ, ಇದು ಕಲ್ಚರ್ ಬೇಸ್ ಮೇಲೆ ಇದನ್ನು ಹಾಕಿರೋದು. ಅಂದರೆ ನನ್ನ ಪ್ರಕಾರ ಇದು ಟೆಂಪಲ್ದು ಅನಿಸುತ್ತೆ. ಇದು ಮಹಾಬಲಿಪುರಂ ಅಲ್ವಾ, ಸೊ ಆ ಬೇಸಿಸ್ ಮೇಲೆ ಇದನ್ನು ಮಾಡಿದ್ದಾರೆ ಅನಿಸುತ್ತೆ. Nice look. ಅದಕ್ಕೆ ಒಂದು ಲೈಟಿಂಗ್ಸ್ ಹಾಕಿದ್ರಲ್ಲ, ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಸಹ ನೋಡಿ, ಎಮರ್ಜೆನ್ಸಿಗೆ ಫೋನ್ ಮಾಡ್ಬೋದು. ಆನಂತರ ಫ್ಯಾನ್ ಸ್ವಿಚ್ ಮತ್ತು AC ಎಲ್ಲ ಇಲ್ಲೇ ಇರುತ್ತೆ. ACದು ರಿಮೋಟು ಮತ್ತು TV remote ಎಲ್ಲ ಇದೆ ನೋಡಿ. AC ಎಲ್ಲನೂ, ಯಾಕಂದರೆ ಇಲ್ಲಿ ತುಂಬ ಹಾಟ್ ಅಲ್ವಾ, ಸೊ ಅದಕ್ಕೋಸ್ಕರ. ಹಾಗೆ ಹೋದರೆ ಒಂದು ವಿವೋ. ಇಲ್ಲಿ ಜಸ್ಟ್ ಇದನ್ನು ಏನು ಹೇಳ್ತಾರೆ, ಒಂದು ಬಾಲ್ಕನಿ ಅಂತಲೇ ಹೇಳ್ಬೋದು. ಇದೇನು ಓಪನ್ ಆಗೋದಿಲ್ಲ, ಜಸ್ಟ್ ಹಾಗೆ ನೋಡ್ಬೋದು ಅಷ್ಟೆ. ಹೀಗಿದೆ ರೂಮು. ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ, ಓಕೆ.